ಏ ಏ ಅತ್ತಿಗೆಮ್ಮ, ಈಗ ಮೊದ್ಲ ನನ್ನ ಟೈಮ್ ಸುಮಾರು ಐತಿ, ನಾನು ಹಳ್ಳಕ್ಕೆ ಬಿದ್ದಿರೋದು ಕರೆ. ಹಂಗಂತ ಹೇಳಿ ನೀವು ಸುಳ್ಳೊಂದು ಸುಟ್ಟಂತ ಹೇಳ್ಬೇಡ್ರಿ. ನೀವು ಬಸ್ರಾಗಕ್ಕೂ ನಾವೇನ್ ಮಾಡಕ್ಕಾಗತ್ರಿ? ಅದ್ರಾಗ ನಮ್ದೇನ್ ಕೈವಾಡ ಇರುತ್ತ? ನೀವ್ ಎಂತ ಆಪಾದ ವರ್ಷಕತ್ತೀನಿ ಅನ್ನೋದ್ರ ನಿಮ್ಗೆ ಖಬರ್ ಐತನೆ?
ನೋಡು ಜಗದೀಶಣ್ಣ, ನಾನು ಇಷ್ಟು ದಿನ ಮಾತಾಡಿದ್ದಿಲ್ಲ. ಯಾಕೆ ಮಾತಾಡಿದ್ದಿಲ್ಲ ಅಂದ್ರೆ ಅದರಿಂದ ಮನ್ಯಾಗ ಒಂದು ಅಶಾಂತಿ ಬರತೈತಿ, ನನ್ನಿಂದ ಮನೆ ಛಿದ್ರ ಆಗಬಾರ್ದು ಅನ್ನೋ ಕಾರಣಕ್ಕೆ ಇಷ್ಟು ದಿನನೂ ಸುಮ್ಮನಿದ್ ನಾನು ರೀ.
ಹೌದಪ್ಪ.
ಅಲ್ಲವಾ, ನೀನೇನು ಆಪಾದನೆ ಮಾಡಕ್ ಹತ್ತಿ ಅನ್ನೋ ನಿನಗೆ ಗೊತ್ತಲ್ಲ ಏನು? ಹೌದಪ್ಪ, ಇಷ್ಟು ದಿನ ನನಗೂ ಈ ವಿಷಯ ಗೊತ್ತಿರಲಿಲ್ಲ. ಆ ವಿಷಯನ ಮನ್ ಮನ್ ನನಗೂ ಹೇಳಾಳ.
ಏನ್ ಹೇಳಕತ್ತೀಯ ಪ್ರತಿಭಾ ನೀನ? ಕರೆ ಹೇಳಕತ್ತೀಯ? ಏನ್ ಮಾಡಿದ್ಲು? ನೀನ್ ಹೇಳೋದ್ ನನಗ ಅರ್ಥ ಆಗೋಲ್ದು. ನೀನು ಕರೆ ನನಗ ಅರ್ಥ ಆಗೋಲ್ಲಾಗೈತಿ. ಅತ್ತಿಯರ ಕರೆ ಹೇಳಕತ್ತೀನ್ರಿ. ಇನ್ನೊಂದು ವಿಷಯ ಗೊತ್ತೇನ್ರಿ ಅತ್ತಿಯರ, ನನಗ ಗೊತ್ತಿರ್ಲಿಲ್ಲ ನಾನು ಬಸರಾಗದೆ ಇರಕ ಕಾರಣ ನಮ್ಮ ಸುಮಂಗ್ಲ ಅವ್ರ ಕೈವಾಡ ಐತಂತ ನನಗ ಗೊತ್ತಿದ್ದಿದ್ದಿಲ್ಲ. ಅದನ್ನೆಲ್ಲ ಕಂಡು ಹಿಡಿದು ನನಗೆ ತಿಳುವಳಿಕೆ ಹೇಳಿ ನಾನು ನಮ್ಮ ಸುಮಂಗಲದ ಬಲಿಯಿಂದ ಹೊರಗೆ ಬರೋ ಕಾರಣನ ನಮ್ಮ ಸುಮಿತ್ರಕ್ಕ. ಪ್ರತಿಭಕ್ಕ, ನೀನು ಬಹಳ ದೊಡ್ಡ ಅಪಾದನೆ ಹೊಸಕತ್ತಿದ್ದಿ. ಅದ್ ಹೆಂಗ ನೀ ಏನೇನಾರ ಇದ್ದಿದ್ದಿಲ್ಲ ಅಂತ ಹೇಳ್ಬೇಡ. ಅತ್ತಿಯರ, ಪ್ರತಿಭಕ್ಕ ಹೇಳಕತ್ತಿರೋದೆಲ್ಲ ಸುಳ್ಳು. ಈಗ ಬೇಕಂತನ ಈ ಅಪಾದನ ನನ್ನ ಮೇಲೆ ಹೊರ್ಸಕತ್ತಲ್ರಿ. ಇಷ್ಟು ದಿನ ಇಲ್ಲದೆ ಇರೋದು ಇವತ್ತ ಯಾಕೆ ಹೇಳ್ಬೇಕ್ರಿ? ಹಂಗಿದ್ದಿದ್ರ ಇಷ್ಟು ದೊಡ್ಡದು ಆಕಿ ಜೀವನಕ್ಕೆ ನಾನು ಏನೋ ತೊಂದ್ರೆ ಮಾಡೀನಿ ಅಂದ್ರ ಇಷ್ಟು ದಿನ ಹೆಂಗ್ ಸುಮ್ಮನಿರ್ತಿದ್ದಿಲ್ರಿ? ಹೆಂಗ್ ಸುಮ್ಮನಿರ್ತಿದ್ಲಿ ನೀವ ಹೇಳ್ರಿ ಅತ್ತಿಯರ. ಹೌದ್ ಪ್ರತಿಭಾ, ಇಷ್ಟು ದಿನ ಯಾಕೆ ಸುಮ್ಮನಿದ್ದಿ ಮತ್ತೆ? ಅತ್ತಿಯರ, ನನಗ ಗೊತ್ತಿದ್ದಿಲ್ಲಲ್ರಿ. ನನಗ ಸುಮಂಗ್ಲ ಮಾತಾಡ ಸಿಹಿ ಸಿಹಿ ಮಾತದೇನ ಅಂತಾರಲ್ಲ, ಶುಗರ್ ಕೋಟೆಡ್ ಮಾತಂತಾಳಿ, ಆ ಮಾತೊಳಗ್ ನಾನು ಪೂರಾ ಮುಳುಗಿ ಹೋಗ್ಬಿಟ್ಟಿದ್ದೇನ್ರಿ. ನನಗ್ ಗೊತ್ತಾಗ್ಲಿಲ್ರಿ ಅತ್ತಿಯರ, ನನಗ್ ಗೊತ್ತಾಗ್ಲಿಲ್ಲ. ಅಲ್ರಿ ನೀವಾದ್ರೂ ಅತ್ತಿಯರ ಯಾಕಷ್ಟು ತರಿಸ್ತೀರಿ? ವಾರ ತರಿಸ್ತೀಯಲ್ಲ ಪಪ್ಪಾಯ ಯಾಕಂತ ಒಂದಿನ ಕರ್ ಕೇಳ್ದ. ಪೈನಾಪಲ್ ತರ್ಸಾರಲ್ಲ, ನನಗೆ ಹಣ್ಣು ಹಣ್ಣು ಅಂತ ಕೊಡಾರಲ್ಲ. ಅಷ್ಟೆಲ್ಲ ಬಿಡ್ರಿ, ನನಗೊಂದು ಹಾಲು ಕುಡಿ ಹಾಲು ಕುಡಿ ಅಂತ ಮೂರು ಹೊತ್ತು ನನ್ನ ಹಿಂದೆ ಬೆನ್ ಹತ್ತಿದ್ರು. ಅದು ನಿಮಗೆ ವಿಷಯ ಗೊತ್ತಿರ್ಬೇಕಲ್ರಿ ಮಾವರ. ರೀ ಜಗದೀಶ್ ಅಣ್ಣ, ಇದ್ರೊಳಗೆ ನೀವು ಶಾಮಿಲ್ ಅದಿರಿ. ನಾನು ಇದನ್ನೇ ನಿಮ್ಗೆ ಗೊತ್ತಾ ಅಂತ ಕೇಳಲ್ಲ, ಯಾಕಂದ್ರೆ ನಿಮ್ಗೆ ಇದು ವಿಷಯ ಗೊತ್ತು. ಅತ್ತೀರ ನಿಮ್ಗೆ ಗೊತ್ತಲ್ರಿ?
ಹ್ಞೂನವ್ವ, ಗೊತ್ತೈತಿ. ಮೂರು ಹೊತ್ತು ನಿನಗೆ ಹಾಲು ಕುಡಿಸ್ತಿದ್ಲು. ಆ, ಅದೇನೋ ಶಕ್ತಿ ಬರ ಪುಡಿ ಅಂತಂದು ಹಾಕ್ಕೊಡ್ತಿದ್ಲು, ನಾ ನೋಡೀನಿ ಅದನ್ನು. ಹೌದು.
ಅಲ್ರಿ ಮಾವರ, ಒಂದ ಮಾತು ಕೇಳ್ತೀನಿ ನಿಮಗ, ಬೇಸರ ಮಾಡ್ಕೋಬೇಡ್ರಿ. ಹೊರಗ ವ್ಯವಹಾರದಾಗ ಏನಾಕತ್ತೈತಿ ಅಂತ ಹೇಳಿ ನಿಮಗೆಲ್ಲ ಗೊತ್ತಾತಲ್ಲ. ನಿಮ್ಗೆ ನಿಮ್ಮ ಸಣ್ಣ ಮಗ ಮೋಸ ಮಾಡಿರೋದು, ದೊಡ್ಡ ಮಗ ಮೋಸ ಮಾಡಿರೋದು ಎಲ್ಲಾನು ಗೊತ್ತಾತು. ನಿಮ್ಮ ಎರಡನೇ ಸೊಸಿಗೆ ನಿಮ್ಮ ಕೊನೆ ಸೊಸೆಯಿಂದ ಇಡೀ ಜೀವ ಜೀವನ ಪರ್ಯಂತನ ದೊಡ್ಡ ಆಘಾತ ಕೊಡಕತ್ತಿದ್ಲಲ್ಲ, ಆ ವಿಷಯ ನಿಮಗೆ ಯಾಕೆ ಗೊತ್ತಾಗ್ಲಿಲ್ರಿ ಮಾವರ? ಯಾಕೆ ಗೊತ್ತಾಗ್ಲಿಲ್ಲ ಹೇಳ್ರಿ?
ಅಲ್ಲವಾ, ನಾ ಗಣಮಗ ಮನೆಯಾಗ ಏನ್ ನಡೀತೈತೆ ಅನ್ನೋದು ನನಗೆ ಗೊತ್ತಿರಂಗಿಲ್ಲ. ಎಲ್ಲ ವಿಷಯನೂ ನಿಮ್ಮ ಅತ್ತೆ ಅದಕ್ಕೆ ತಿಳ್ಕೋಬೇಕಾಗಿತ್ತು. ನಿಮ್ಮತ್ತಿಗೆ ನಿದ್ದೆ ಸಡಗ್ರ ಮೂರ್ ಹೊತ್ತುನು ತಿಂದು ಕುಳೆ ಮಕ್ಕೊಂಬಿಡೋದು. ಲೇ ನೋಡು, ನೀನು ಮನೆಯಾಗ ಮೂರ್ ಹೊತ್ತು ತಿಂದು ಉಣ್ಣೋದು ಮಕ್ಕಳದು ಮಾಡಿರೋದಕ್ಕ ನೋಡಲ್ಲಿ ಏನೇನ್ ತೊಂದ್ರೆ ಆಗೈತ್ ನೋಡು. ಲಕ್ಷ್ಮಿ, ಮನಿ ಯಜಮಾನ ಆಗಿರೋರು ಎಷ್ಟ್ ಬೇಕ ಅಷ್ಟ್ ಮಾತ್ರ ನಿದ್ದೆ ಮಾಡ್ಬೇಕು. ನಿದ್ದೆ ನಿನಗೂ ಒಳ್ಳೇದಲ್ಲ, ನಿನ್ ದೇಹಕ್ಕೂ ಒಳ್ಳೇದಲ್ಲ. ಅಕಾಲಿಕವಾಗಿ ನೀನ್ ಇಷ್ಟು ದಪ್ಪಾಗ ಕಾಣನ ನಿದ್ದಿ. ಮಧ್ಯಾಹ್ನನು ಮಕ್ಕೋ, ಮುಂಜಾನೆನೂ ಮಕ್ಕೋ, ರಾತ್ರಿನೂ ಮಕ್ಕೋ, ಊಟ ಆದಾಗೂ ಮಕ್ಕೋ, ನಾಷ್ಟ ಮಾಡಿದ್ಮೇಲೂ ಮಕ್ಕೋ. ಅದ್ರದ ಅದ್ರದ ಮಕ್ಕೊಂಡಿರದ ನೋಡಿ ಈಗ ಪ್ರತಿಫಲ.
ಮೊದ್ಲು ನೀವು ನನ್ನನ್ನ ಬೈಯದ್ ನಿಲ್ಲಿಸ್ರಿ, ಮೊದ್ಲಲ್ಲಿ ಏನಾಗೈತೆ ಅನ್ನೋದು ಕೇಳ್ತೀನಿ. ಪ್ರತಿಭಾ, ನೀ ಹೇಳವ, ಏನದು ಪುಡಿ? ಅತ್ತಿಯರ, ಅದ್ರೊಳಗ ನಾನು ಬಸರ ಆಗ್ಬಾರ್ದು, ಬಸರ ಆದ್ರೂ ಅದು ಕರಿ ಹೋಗ್ಬೇಕು. ಆ ಥರ ಗುಳಿಗೆ ಅಂಗಡಿಗೆ ಹೋಗಿ ಗುಳಿಗೆ ತಂದು ಹಾಕ್ತಿದ್ದಲ್ರಿ ಸುಮಂಗ್ಲ. ಕರೆ ಹೇಳಕತ್ತೀನಿ, ನನ್ನ ಹೊಟ್ಟೆ ಕೂಸೈತ್ರಿ, ನಾನಂತೂ ಸುಳ್ಳು ಹೇಳಲ್ರಿ ಅತ್ತಿಯರ. ಅಯ್ಯೋ ನನ್ನ ದರಿದ್ರ ಹೆಣ್ಣ, ಏನ್ ಹೇಳಕತ್ತೀವ ನೀನು? ಅಕ್ಕಿ ಕರೆನಾ? ಹೂರಿ ಅತ್ತಿಯರ, ನಾ ಯಾಕೆ ಪಪ್ಪ ಅಂತೀನಿ ನಿಲ್ಲಿಸ್ದೆ? ಅದು ಯಾವಾಗ ನಾನು ಆಕಿ ಎಲ್ಲ ಕೊಡ್ತಿದ್ದಲ್ರಿ, ಅವನ್ನೆಲ್ಲ ಒಂದೊಂದ ಒಂದೊಂದ ನಿಲ್ಸ್ಕೊಂತ ಬಂದ್ ನೋಡ್ರಿ. ಅದಾದ್ಮ್ಯಾಗ ರೀ, ಅದಾದ್ಮ್ಯಾಗ ನಾ ಬಸರಾಗಿದ್ದು, ನನ್ನ ಬಸರು ನಿಂತಿದ್ದು. ಕುಡ್ದೇನಂತ ಕೇಳಿದ್ರೂ ನಾನು ಕುಡಿತಿದ್ದಿಲ್ಲ, ಹೋಗಿ ಚೆಲ್ತಿದ್ದೆ, ಗಿಡಕ್ಕೆ ಹಾಕಿ ಬರ್ತಿದ್ದೆ. ಅವಾಗ ಮೊದಲೇ ಸರಿ ಹಂಗ ಹಬ್ಬಕ್ಕಂತ ಹೇಳಿ, ಯಾವ್ದೋ ಹಬ್ಬಿತ್ತು ನನ್ನ ಲಕ್ಷ್ಯ ಇಲ್ಲ, ಹಬ್ಬಕ್ಕಂತ ಹೇಳಿ ಸುಮಿತ್ರಕ್ಕ ಮತ್ತೆ ಪ್ರತಾಪ್ ಮಾವರು ಬಂದ್ರು ನೋಡ್ರಿ. ಅವಾಗ ಏನ ಹಾಕೋದನ್ನ ನೋಡಿ ಸುಮಿತ್ರಕ್ಕಗೆ ಅನುಮಾನ ಬಂದು ಒಂದಿಷ್ಟು ದಿನ ಕುಡಿಬೇಡ, ಅದು ಏನೈತಂತ ನೋಡೋಣ ಅಂತಂದ್ರು. ನಾನು ಹೇಳ್ದೆ, ಇಲ್ಲ ಸುಮಂಗ್ಲ ಕೂಡ ಹಾಲು ಕುಡಿದ್ರಕ್ಕ ನನಗೆ ಮೈಯೆಲ್ಲ ವಜ್ಜಾದಂಗೆ ಆಗೋದು, ಮನೆ ಮೈಯೆಲ್ಲ ತಿರ್ದಂಗಾಗಿ ನಿಧಿ ಬಂದ್ಬಿಡುತ್ತಾ ಮಕ್ಕೊಂಡ್ಬಿಡ್ತೇನೆ ಹೋಗಿ ಅಂತ ನಾ ಹೇಳಿದೆ. ಅದಕ್ಕೆ ಸುಮಿತ್ರಕ್ಕ ಅಂದರು, ಒಂದಿನ ಹಾಲನ್ನ ತೆಗೆದಿಡು, ನಾನು ತೊಗೊಂಡು ಹೋಗ್ತೀನಿ, ತೊಗೊಂಡೋಗಿ ಅದ್ರಾಗ ಏನೈತೆ ಚೆಕ್ ಮಾಡಿಸಿ ಹೇಳ್ತೀನಿ ಅಂತ ಹೇಳಿದ್ರು. ಅದಾಗಿ ಒಂದು ಆರೇಳು ತಿಂಗಳು ಅವ್ರು ಬರಲಿಲ್ಲ, ಮತ್ತೆ ಬಂದ್ರಲ್ಲ ಅವಾಗ ಟೆಸ್ಟಿಗೆ ಕಳಿಸಿದ್ವಿ. ಅವಾಗ ಗೊತ್ತಾಗಿದ್ದು ಅದ್ರೊಳಗೆ ಮಾತ್ರೆ ಇದ್ದು ಅಂತ ಹೇಳಿ ಮೆಡಿಕಲ್ ಶಾಪಿಗೆ ಹೋಗಿ ತಂದು ಹಾಕಿ ನಾನು ಪ್ರೆಗ್ನೆಂಟ್ ಆಗ್ಲಾರ್ದಂಗೆ ಮಾಡಿರೋದ ಸುಮಂಗ್ಲರಿ. ಈಗ ನನ್ನ ಬಾಳಿಗೆ ಬೆಂಕಿ ಇಡೋದಲ್ದ ನನ್ನ ಹೊಟ್ಟೆಗೆ ಬೆಳೀತಿದ್ದ ಕಂದಮ್ಮಗಳಿಗೂ ಬೆಂಕಿ ಇಟ್ಟಿದ್ದು ಈ ಕ್ಯಾರಿ ಈ ಕ್ಯಾರಿ ಅತ್ತಿಯರ. ಅಯ್ಯೋ ನೀನ ಚಾಂಡಾಳಿ, ನಾನು ನಿನ್ನನ್ನ ಈ ಮನೆಗೆ ಬೆಳಗಕ್ ಬಂದಿರೋ ದೀಪ ಅನ್ಕೊಂಡಲ್ಲ. ಅಲ್ಲ ಅಲ್ಲ, ನೀನು ಈ ಮನಿನ ದನ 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 ಬೆಂಕಿ ಹಚ್ಚಕ್ ಬಂದಿರೋ ರಾಕ್ಷಸಿ ನೀನು. ಸುಮಂಗ್ಲ, ನಿಜ ಹೇಳಕತ್ತೀನಿ, ನೀನು ಮಾಡಿರೋ ನಂಬಿಕೆ ದ್ರೋಹ ಆ ಭಗವಂತನು ಕ್ಷಮಿಸೋದಿಲ್ಲ, ಆ ಭಗವಂತನು ಕ್ಷಮಿಸೋದಿಲ್ಲ. ಕಣ್ಣು ಬಿಡ್ಬೇಕಾಗಿರೋ ಆ ಕಂದಮ್ಮಗಳನ್ನ ನೀ ಸಾಯಿಸಿಯಲ್ಲ, ನಿನಗೇನ್ ಅನ್ಸಲ್ಲ?
ಇಲ್ಲವಾ ಪ್ರತಿಭಾ, ನೀ ಕೇಳಿದ್ದು ಪ್ರಶ್ನೆ ಉತ್ತರ ನನ್ನ ಹತ್ರ ಖರೇನ ಇಲ್ಲವಾ? ನನ್ ಸೊಸಿಯ, ನಾ ಖರೇನ.
ನನಗ ಇಂಥ ಪರಿ ಇಂಥ ಪರಿ ಇಳಿದ್ಬಿಟ್ಟವ್ರು ಇವರಿಬ್ರು ಗಂಡ ಇಂತೇನ ನನಗೆ ಗೊತ್ತಾಗಲಿಲ್ಲ. ಏನ ರೊಕ್ಕದ ಆಸೆಗ ಮಾಡ್ತಾರ ಮಾಡ್ವಲ್ರಕ್ ಬಿಡು, ಅವನ ದುಡಿತಾನ ಅವ ತೆಗೆದಿಟ್ಕೊಳ್ಳೋದ್ರ ತಪ್ಪಿಲ್ಲ, ಇಟ್ಕೋವಲ್ಲಕನ್ ಸುಮ್ಮನಿದ್ನೆ ನನ್ನ ಮಗಳ. ಆದ್ರ ಇಂಥ ಪರಿ ದ್ರೋಹ ಮಾಡ್ಯ ನಾನು ನಿನಗೂ ನನ್ನ ನನಗೆ ಗೊತ್ತಿಲ್ಲ ಅಲ್ಲವ. ಗೊತ್ತಾದ ಕೂಡಲೇ ನಮ್ಮ ಮುಂದೆ ಹೇಳೋದಲ್ಲ ನವ. ಹಾ ಅವ್ವ, ಅವತ್ತನ ಅವತ್ತನ ಈ ಸುಮಾಂಗ್ಲಂದು ಜುಟ್ಟು ಹಿಡಿದು ನೆಲಕ್ಕೆ ಬಡ್ದು ಎದಿ ಮ್ಯಾಗ ಕಾಲಿಡ್ಬೇಕಂದೆ. ಆದ್ರೆ ಏನ್ ಮಾಡ್ತೀರಿ, ಈ ಮನೆಯಾಗಿರೋ ಶಾಂತಿ ನೆಮ್ಮದಿ ನನ್ನಿಂದ ಕಲಕಬಾರ್ದು ಅನ್ನೋದೊಂದ ಒಂದ ಕಾರಣಕ್ಕನ ನಾನು ಈಕ ಏನ ಮಾಡಿದ್ರು ನನ್ನ ಜೀವನಕ್ಕೆ ಬತ್ತಿ ಇಟ್ರು ನಾ ತಡ್ಕೊಂಡು ಹೋದ್ನೆವ, ನಾ ತಡ್ಕೊಂಡು ಹೋದೆ.
ಅತ್ತಿಯರ, ಇಬ್ರು ಗಂಡ ಹೆಂಡತಿ ಸೇರಿ ಸುಳ್ಳೊಂದ್ ಸೊಟ್ಟೊಂದ್ ಹೇಳಿ ನನ್ನ ಮೇಲೆ ಅಪಾದನೆ ಹಾಕ್ತಾರ ರೀ. ಸುಮ್ಮನೆ ಇದ್ಕೊಂಡಿರಲ್ರಿ, ಮಾತಾಡ್ರಿ. ನಾವೇನೋ ಒಂದಿಷ್ಟು ರೊಕ್ಕನ ನಾವು ದುಡ್ದಿದ್ ನಾವ್ ಎತ್ತಿಟ್ಕೊಂಡಿದ್ದಕ್ಕೆ ಇವ್ರು ಇಷ್ಟಕ್ಕೊಂದು ಮಾತಾಡ್ತಾರ, ಒಂದಿಟ್ಟು ಮಾತಾಡ್ರಿ ನೀವು.
ನೋಡೆವ, ನಾವು ರೊಕ್ಕ ತಿಂದಿರ್ಬೋದು, ಆದ್ರ ಅಂತ ನೀಚ್ ಕೆಲಸ ಅಂತ ನಾವು ಮಾಡಿಲ್ಲ.
ಥು, ಪಾಪಿ, ಮತ್ತು ಸುಳ್ಳು ಬೇರೆ ಹೇಳ್ತೀಯನ? ಲವ್, ನೀನು ನನ್ನ ಮಕ ನೋಡ್ಕೊಂಡು ಹೇಳ, ಕೆಳಗೇನ್ ನೋಡ್ತಿಲ್ಲ ನೀನು? ನೀ ಹೇಳ ಅಂತ ನೀಚ್ ಕೆಲಸ ಮಾಡಿಲ್ಲ ಅಂತ ಹೇಳ. ಏನು ಬೇಡ, ನೀನು ಯಾರ ಮಕ್ಕಳದಾವಲ್ಲ ಅವ್ರ ಮೇಲೆ ಆಣೆ ಮಾಡಿ ಹೇಳು, ಆಣೆ ಮಾಡಿ ಹೇಳ ಹೇಳ. ಅಯ್ಯ, ಯಾಕೆ ರೀತೀರ, ಯಾಕೆ ಆಣೆ ಪ್ರಮಾಣ ಮಾಡ್ಬೇಕು? ಎದಕ್ಕೆ ಇಡ್ಬೇಕಂತೀನ್ರಿ ನನ್ನ ಆಣೆ ಪ್ರಮಾಣ ಎದಕ್ ಮಾಡ್ಬೇಕು? ನೋಡ್ರಿ, ನಂಬಂಗಿದ್ರ ನಂಬ್ರಿ, ಬಿಡಂಗಿದ್ರ ಬಿಡ್ರಿ. ನಾವೇನ್ ತಲೆ ಕೆಡ್ಸ್ಕೊಳೋದಿಲ್ಲ. ನಮ್ಮ ನಮ್ಮ ಮಕ್ಕಳ ಮೇಲೆ ಆಣೆ ಪ್ರಮಾಣ ಮಾಡಿ ನನ್ನ ಮಕ್ಳಿಗೆ ನಾನಾರ ಯಾಕೆ ಏನ್ರ ಮಾಡ್ಬೇಕ್ರಿ? ಏನೋ ಅಂತಾರಲ್ಲ. ಶಬಾಷ್ ಸುಮಂಗ್ಲ, ಸುಮಂಗ್ಲ ಶಬಾಷ್. ಅಲ್ಲ, ನೀನು ಆದ್ರ ಮಕ್ಕಳು, ನಾನು ಕಣ್ಣು ಬಿಡದೆ ಇರೋದು ಅವಾಗರ ಚಿಗುತ್ತಿದ್ದು ಚಿಗಕತ್ತಿದ್ದು ಮಕ್ಕಳನ್ನ ಆ ಗುಳಿಗೆ ಕೊಟ್ಟು ನೀ ಸಾಯಿಸಿ ಅಲ್ಲ, ನಿನಗೇನು ಅನಿಸ್ವಲ್ದನ? ನಿನಗೇನು ಅನಿಸ್ವಲ್ದನ? ಏನ ನಾ ಸಾಯ್ಸಿನ? ತೋರ್ಸು, ಎಲ್ಲ ಸಾಕ್ಷಿ ತೋರ್ಸು. ಹಂಗೇನ್ರ ನಾ ಮಾಡಿದ್ರ ನೀವು ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ತಿದ್ದಿ, ಇಲ್ಲಾಂದ್ರೆ ರಗಳೆ ಮಾಡ್ತಿದ್ದಿ. ಇಷ್ಟು ದಿನ ಬಾಯಿ ಮುಚ್ಕೊಂಡಿದ್ದು ಈಗ ಬಂದು ಹಳ್ಳಕ್ ಬಿದ್ದಿವಲ್ಲ, ಅದಕ್ಕೆ ಕಲ್ಲುಗೆಕ ಒಬ್ರೊಬ್ರು ಬರಕತ್ತೀರನ? ಗಂಡ ಹೆಂಡತಿ ಸೇರಿ ನಾಟಕ ಮಾಡೋದು ಅತ್ತಿ ಮಾವ್ರಿಗೆ ಗೊತ್ತಾಗದೆ ಇರ್ಬೋದು, ನನಗೆ ಗೊತ್ತಾಗತ್ತ. ನಾನೇನು ಆಪದ್ನ ಒಪ್ಕೊಳಂಗಿಲ್ಲ. ಅದೇನ ಅಂತಾರಲ್ಲ, ಆಹಾ ಹಾ ಹಾ ಬಂದ್ಲು ಏನ ಅಂತಾರ, ನಿನಗೆ ಒಳ್ಳೇದಾಗ್ಲಿ ಅಂತಂದು ನಿನಗೆ ಶಕ್ತಿ ಬರ್ಲಿ, ನೀನ್ ಚಂದಾಗಿರ್ಲಿ, ಹುಚ್ಚುಚ್ಚಕರ ಮೆಂಟ್ಲು ಮೆಂಟ್ಲಾಗಿ ಹ್ಮ್ ಅಡ್ಡಾಡ್ತಿದ್ದಲ್ಲ ದದ the the ಅನ್ಕಂತ, ಅದು ಆಗ್ಬಾರ್ದು ಅನ್ನೋದಕ್ಕೆ ಕೊಡ್ತಿದ್ದೆ ಅದನ್ನ. ಏನೋ ತಿನ್ ಶಕ್ತಿ ಬರ್ಲಿ ಅಂತ ಹಣ ತರಿಸ್ಕೊಟ್ರ ನನಗ ನನಗ ಬಾಯಿ ಬಂದಂಗ ಮಾತಾಡ್ತೀಯ. ಹೇ ಹೋಗ.
ಬಾಯಿ ಮುಚ್ಚು ಸುಮಂಗ್ಲ, ಮುಚ್ಚು ಬಾಯಿ ಅಂದೆ ನಾನು. ಯಾವ್ದ ಕಾರಣಕ್ಕೂ ನೀವು ನನ್ನ ಕಣ್ಣು ಮುಂದೆ ಇರಂಗಿಲ್ಲ. ನೀವು ನಿಮ್ಮ ಮಕ್ಕಳು ನಮ್ಮ ಮನೆಯಿಂದ ಹೊರಗ ನಡೀರಿ, ನಡೀರಿ. ಯಾಕಪ್ಪ ಯಾಕ ಹಗ್ಲತ್ತ ಕುಡ್ದಿಯ ಹೆಂಗ? ಇದು ನಿನಗೇಟಿ ಮನ್ಯಾಗ ಅಧಿಕಾರ ಐತಲ್ಲ, ಅಷ್ಟ ನನಗೂ ಐತಿ ಮನ್ಯಾಗ ಅಧಿಕಾರ. ಹಿಂದಕ್ ನಡಿಯ, ಹಿಂದಕ್ ನಡಿ. ಅಧಿಕಾರ ಆಮೇಲೆ ಮಾತಾಡುವಂತೆ. ನಿನ್ ಎಲ್ಲಾಕ್ ಬಡದು ನನಗೆ ಅಧಿಕಾರ ಐತೆ ಅಧಿಕಾರ ಐತೆ ಅಂತ ಗಂಟ್ಲು ಹರ್ಕಂಡ್ರ ಅಧಿಕಾರ ನಿನಗಿಲ್ಲ. ನಾನು ಇನ್ನ ತಂದೆದವ ಬದುಕಿನಿ ಭೂಮಿ ಮೇಲೆ. ನಿನಗೂ ಅಧಿಕಾರ ಇಲ್ಲ. ಹೋದ್ನಲ್ಲ ಅವ ಸುಳೆ ಮಗ ಪ್ರತಾಪ, ಅವಂಗೂ ಅಧಿಕಾರ ಇಲ್ಲ. ಏನ್ ಇಬ್ರು ಅಣ್ಣ ತಮ್ಮ ಸೇರಿ ನಾಟಕಾಡ್ತೀರಲ್ಲ? ಆ ನಡ್ರಿ ಹೊರಗ, ನಡೀರಿ ಹೊರಗ ಅಂದೆ ನಾನು.
ಆ ಕರ್ಕೊಂಬರಕ್ ಹೋಗ್ಯಾರಲ್ರಿ ಪ್ರತಾಪ್ ಮಾವರು ಪೊಲೀಸರನ್ನ. ಬಂದ್ರು ಅಂದ್ರ ನೀವು ನಮ್ಮ ಜೊತೆಗೆ ಹೊರಗೆ ಬರ್ತೀರಿ ರೀ. ಬರ್ರಿ, ನಮಗೇನು ಹರಕತ್ತಿಲ್ಲ. ಇಂಥರ ಜೊತೆಗೆ ಇರ್ಬೇಕಂತ ನಾನೇನು ಹರಕೆ ಹೊತ್ಕೊಂಡು ಬಂದಿಲ್ಲ. ಏನ ಅಂತಾರಲ್ಲ, ಇಷ್ಟು ದಿನ ನಿಮ್ಮೆಲ್ಲರನ್ನೂ ತಡ್ಕೊಂಡಿದ್ದ ಹೆಚ್ಚು ನಾನು. ನನಗೇನು ಕರ್ಮ, ನಿಮ್ಮನ್ನೆಲ್ಲರನ್ನೂ ತಡ್ಕೊಂಡು ತಲೆ ಮೇಲೆ ಹೊತ್ಕೊಂಡು ಮೆಸ್ಸುವಂಥದ್ದು. ಮೂರು ಹೊತ್ತು ನಿಮ್ಮ ಚಾಕ್ರಿ ಮಾಡಿ ಮಾಡಿ ನನ್ನ ಕೈಯಾಗಿ ನರ ಎಲ್ಲ ಸೌದ್ ಹೋಗ್ಯಾವ. ಬರ್ರಿ ಬರ್ರಿ, ನನಗೂ ಏನು ನಿಮ್ಮ ಜೊತೆಗೆ ಇರ್ಬೇಕನ್ನ ಆಸೆ ಇಲ್ಲ. ನಮ್ಮಪ್ಪ ನಮ್ಮಣ್ಣ ಬೇಕಾದಂಗ ಗಳಿಸಿಟ್ಟರ, ಬೇಕಾದಂಗ ಆಸ್ತಿ ಐತಿ. ಹ ಅಷ್ಟ ಯಾಕ ಇಲ್ಲೇನ ಕಳಗಂಟು ಜಗ್ ಮಾಡ್ಕೊಂಡಿರಲ್ಲ, ಆ ಧೈರ್ಯದ ಮ್ಯಾಗ ಆರಾಮಾಗಿ ಹೋಗ್ತೀರಿ. ಕಳಗಂಟು ಕಳಗಂಟಿರ್ಬೇಕಾದಾಗ ಮತ್ತೆ ಧೈರ್ಯ ಇರ್ತಾವ ಪ್ರತಿಭಾ, ಧೈರ್ಯ ಇಲ್ದ ಇನ್ನೇನೈತಿ? ಹೋಗ್ರಿ ಈ ಮನೆಯಿಂದ ಹೋಗ್ರಿ ಮೊದ್ಲ. ನನಗ ಖರೇನ ನನಗ ಮಕ್ಕಳ ಹುಟ್ಟಿಲ್ಲ ಯಾಡ ಅನ್ಕಂತೀನಿ ನಾನು. ತೊಲಗು ನೀನು ನಿನ್ ಹೆಂಡತಿ ಬೆನ್ನತ್ ಹೋಗ್ಲಾ ಹೋಗ್ಲಾ ನೀನು. ನಿಮ್ಮಂಥ ನಂಬಿಕೆ ದ್ರೋಹಿಗಳು, ನಿಮ್ಮಂಥ ಕತ್ತು ಕೊಯ್ಯರ್ನ ನನ್ನ ಜೊತೆಗೆ ಇಷ್ಟು ದಿನ ಹಾವು ಹಾವು ಇಟ್ಕೊಂಡು ಹಾಲು ಹಾಕಿನಲ್ಲ ನಾನು. ನನ್ನ ನನ್ನ ಚಪ್ಪಲಿ ಹೊರಬಿಟ್ಟು ನೋಡಿ ತೊಗೊಂಡು ಹೊಡ್ಕೋಬೇಕು ನಾ ಪಟ ಪಟ ಅಂತೇಳಿ. ಯವ್ವ ಸುಮಂಗ್ಲ, ಖರೇನ ಹಾತಿ ನಾನು. ನೀ ಹೇಳಿದ್ದನ್ನೆಲ್ಲ ನಂಬಿ ಪ್ರತಿಭಾ ನನ್ನನ್ನು ಅನ್ಯಾಯವಾಗಿ ಅನ್ಯಾಯವಾಗಿ ಬಾಯಿ ಬಂದಂಗೆ ದಿನ ಬೈತಿದ್ನಲ್ಲವ. ಆ ಒಂದಿನ ನಾ ಹುಡುಗಿ ನೆಮ್ಮದಿಗಿರಕ್ ಬಿಡ್ಲಿಲ್ಲ ನಾನು. ನೀನು ಬಂದು ಹೇಳೋದು ಒಂದೊಂದು ಚಾಡಿ ಮಾತಿಗೆನು ಆ ಹುಡುಗಿಗೆ ನರಕ ನರಕ ತೋರಿಸ್ಬಿಟ್ಟಿ ನಾನು. ಕರೆನ ಆಕೆ ಮಾಡ್ತಾಳನ ಎಲ್ಲಾನು ಅಂತ ಅನ್ಕೊಂಡಿದ್ ನಾನು. ನನಗೆ ಇವತ್ತು ಗೊತ್ತಾತು ನಿನ್ನಂತ ರಾಕ್ಷಸಿ, ನಿನ್ನಂತ ಚಾಂಡಾಳೆನ ಎಲ್ಲ ಮಾಡಿದ್ದು ಅಂತಂದು.